ಯಾದಗಿರಿ ಜಿಲ್ಲೆಯಲ್ಲಿ ಇಂದು ಕ್ರೀಡಾ ಸಂಭ್ರಮ ಮನೆ ಮಾಡಿತ್ತು. ಜಿಲ್ಲೆಯ ಜನಪ್ರಿಯ ನಾಯಕ, ಮಾಜಿ ಶಾಸಕ ದಿವಂಗತ ನಾಗನಗೌಡ ಕಂದಕೂರ್ ಅವರ ದ್ವಿತೀಯ ಪುಣ್ಯಸ್ಮರಣೆಯ ಅಂಗವಾಗಿ ನಗರದಲ್ಲಿ ಕಲ್ಯಾಣ ಕರ್ನಾಟಕ ಮಟ್ಟದ ಬ್ಯಾಡ್ಮಿಂಟನ್ ಟೂರ್ನಮೆಂಟ್‌ಗೆ ಅದ್ಧೂರಿ ಚಾಲನೆ ನೀಡಲಾಯಿತು. ನಾಗನಗೌಡ ಕಂದಕೂರ್ ಫೌಂಡೇಶನ್ ವತಿಯಿಂದ ಆಯೋಜಿಸಲಾಗಿದ್ದ ಈ ಕ್ರೀಡಾಕೂಟವನ್ನು ಅವರ ಪುತ್ರ ಶಾಸಕರಾದ ಶರಣಗೌಡ ಕಂದಕೂರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಹೊಸಳ್ಳಿ ರಸ್ತೆಯ ಎನ್ಎಸಿ ಸ್ಪೋರ್ಟ್ಸ್ ಅಕಾಡೆಮಿಯಲ್ಲಿ ನಡೆದ ಈ ಸಮಾರಂಭದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ವಿವಿಧ ಜಿಲ್ಲೆಗಳ ಕ್ರೀಡಾಪಟುಗಳು ಉತ್ಸಾಹದಿಂದ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಶರಣಗೌಡ ಕಂದಕೂರ್ ಅವರು ತಮ್ಮ ತಂದೆಯವರ ಸಮಾಜಮುಖಿ ಚಿಂತನೆಗಳನ್ನು ನೆನೆದು, ನಮ್ಮ ಅಪ್ಪಾಜಿಯವರು ಸದಾ ಜನಸೇವೆಯನ್ನೇ ಉಸಿರಾಗಿಸಿಕೊಂಡಿದ್ದರು. ಅವರ ನೆನಪನ್ನು ಅರ್ಥಪೂರ್ಣವಾಗಿಸಲು ಈ ಫೌಂಡೇಶನ್ ಸ್ಥಾಪಿಸಲಾಗಿದೆ. ಮೊದಲ ಪುಣ್ಯತಿಥಿಯಂದು ಅಂಗವಿಕಲರಿಗೆ ತ್ರಿಚಕ್ರ ವಾಹನ ವಿತರಿಸಲಾಗಿತ್ತು. ಈ ಬಾರಿ ಕ್ರೀಡಾಪಟುಗಳಿಗೆ ವೇದಿಕೆ ಕಲ್ಪಿಸುವ ಉದ್ದೇಶದಿಂದ ಈ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ವಿಶೇಷವಾಗಿ ಕರ್ತವ್ಯದ ಒತ್ತಡದ ನಡುವೆಯೂ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಪೊಲೀಸ್ ಸಿಬ್ಬಂದಿ ಹಾಗೂ ಸರ್ಕಾರಿ ಅಧಿಕಾರಿಗಳ ಕ್ರೀಡಾಸಕ್ತಿಯನ್ನು ಶಾಸಕರು ಮೆಚ್ಚಿಕೊಂಡರು. ಯುವಜನತೆ ಕ್ರೀಡೆಗಳಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಬೇಕು ಎಂದು ಕರೆ ನೀಡುತ್ತಾ ಟೂರ್ನಮೆಂಟ್ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಫೌಂಡೇಶನ್ನ ಪದಾಧಿಕಾರಿಗಳು, ಅಕಾಡೆಮಿಯ ಸಂಘಟಕರು ಹಾಗೂ ನೂರಾರು ಕ್ರೀಡಾಭಿಮಾನಿಗಳು ಉಪಸ್ಥಿತರಿದ್ದರು.
ಒತ್ತಡಗಳ ಮಧ್ಯೆ ಸಹ ಇವತ್ತು ಗುರು ಹೇಳ್ತಾ ಇದ್ದಾರೆ, ಬೇರೆ ಬೇರೆ ಜಿಲ್ಲೆಯಿಂದ ಇವತ್ತು ಬಂದಿರ್ತಕ್ಕಂಥವ್ರಿದ್ದಾರೆ. ಆಮೇಲೆ ಇಲ್ಲಿ ಇರ್ತಕ್ಕಂಥ ಪೊಲೀಸರು ಇರ್ಬೋದು, ನನ್ನ ಗೆಳೆಯರು, ಅಡ್ವೊಕೇಟ್ಸ್ ಸಹ ಇವತ್ತು ಏನಂದ್ರೆ ಸ್ಪೋರ್ಟ್ಸ್ ಆಡಕ ಬಂದಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ನಾನು ಈ ಒಂದು ಸ್ಪೋರ್ಟ್ಸ್ ಅಕಾಡೆಮಿಯಲ್ಲಿ ನಿರಂತರವಾಗಿ ಈ ರೀತಿ ಚಟುವಟಿಕೆಗಳು ನಮ್ಮ ಜನತೆಗೆ ಒಂದು ಅವ್ರು ಬಂದು ಭಾಗವಹಿಸ್ಲಿಕ್ಕಾಗ್ಲಿ ಅಥವಾ ಅವ್ರು ಬಂದವರಿಗೆ ಎಲ್ಲ ರೀತಿಯ ಸೌಕರ್ಯಗಳು ಕೊಡ್ತಕ್ಕಂಥ ಕೆಲಸ ತಮ್ಮ ಒಂದು ಎನ್ಎಸಿ ಸ್ಪೋರ್ಟ್ಸ್ ಅಕಾಡೆಮಿಯಿಂದ ಮಾಡ್ತಾ ಇದ್ದೀರಿ. ಇದು ನಿರಂತರವಾಗಿ ನಡೀಲಿ. ಖಂಡಿತವಾಗಿಯೂ ನಿಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ನಮ್ಮ ಫೌಂಡೇಶನ್ ಅದರಲ್ಲಿ ವಿಶೇಷವಾಗಿ ನಾನೇನು ಹೇಳಬೇಕಾಗಿಲ್ಲ. ಲೀಲಾಣ್ಣವರು, ಪ್ರಸಾದ್ ಅಣ್ಣವರು, ನೀವೇನು ಹೇಳಿದ್ರೆ ನಮ್ಮ ಅಣ್ಣ ಇಲ್ಲ ಅನ್ನಂಗಿಲ್ಲ ನೀವು. ಹಾಗಾಗಿ ನಿಮ್ಮ ಒಂದು ಸ್ಪೋರ್ಟ್ಸ್ ಅಕಾಡೆಮಿಯಿಂದ ನಿರಂತರವಾಗಿ ನಡೀಲಿ. ಮತ್ತು ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಹಿಂದೆ ಬಹಳ ಜನ ಈ ಸ್ಪೋರ್ಟ್ಸ್ ಅಕಾಡೆಮಿದಾಗ ಇನ್ನೂ ಅನೇಕ ಜನ ಯುವಕರು ಎಲ್ಲರೂ ಅಂತಂದ್ರೆ ನಿಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ನಾನು ಒಂದನ್ನ ಇವತ್ತೇನು ಯಾರ್ಯಾರು ಭಾಗವಹಿಸ್ತಿದ್ದೀರಿ, ನಾಳೆಗೆ ನಾನು ಹೇಳ್ತೀವಿ, ಇವತ್ತೇ ಸಾಯಂಕಾಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳಿದ್ರಿ. ಯಾರ್ಯಾರು ಭಾಗವಹಿಸ್ತೀರಿ ಎಲ್ಲರಿಗೂ ಆಲ್ the best ಅನ್ನ ಹೇಳ್ತೀನಿ. ಮತ್ತೊಮ್ಮೆ ಎನ್ಎಸ್ಸಿ ಸ್ಪೋರ್ಟ್ಸ್ ಅಕಾಡೆಮಿ ಮಾಲಕರು ಏನಿದ್ದೀರಿ ಮತ್ತು ನಿಮ್ಮ ಸಹಪಾಠಿಗಳು ಏನಿದ್ದೀರಿ, ಯಾದಗಿರಿ ಜನತೆ ನಾವು ಬರಲಿ ಬಿಡ್ಲಿ, ಇದು ನಿಮ್ಮ ಕ್ರೀಡಾ ಆಸಕ್ತಿ ನಿರಂತರವಾಗಿ ನಡೀಲಿ ಅಂತ ತಿಳ್ಕೊಂಡು ಯಾದಗಿರಿ ನಗರದ ಜನತೆ ಪರವಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿ, ನಮ್ಮ ಫೌಂಡೇಶನ್ ಅವಕಾಶ ಕೊಟ್ಟದಕ್ಕಾಗಿ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತು ವಿರಾಮಿಸ್ತೀನಿ. ನಮಸ್ಕಾರ.